ಮನೆಯನ್ನ ಮಾರಾಟ ಮಾಡುವಾಗ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದ್ರು. ಮೇಲೆ ಅಟ್ಟದಲ್ಲಿ ಬಟ್ಟೆಯಲ್ಲಿ ಸುತ್ತಿ ಇಟ್ಟಂತಹ ಕಟ್ಟುಗಳು ಇತ್ತು. ಇವರು ಮಾತನಾಡಿಕೊಂಡ್ರಂತೆ, ಇದು ಏನೋ ಏನು ಗೊತ್ತಿಲ್ಲ, ಇದಕ್ಕೆ ಏನು ವ್ಯಾಲ್ಯೂ ಇರಲ್ಲ, ಯಾರಿಗೂ ಬೇಕಾಗಿಲ್ಲ ಅಂತ ಹೇಳಿ ಕಾಪು ಹತ್ರ ನದಿ ಹರಿತಾ ಇದ್ರ, ಆ ನದಿ ಹತ್ರ ಅದನ್ನ ಬೆಂಕಿಗೆ ಹಾಕಿ ಬೂದಿಯನ್ನ ನದಿಗೆ ಬಿಟ್ಟಿದ್ದಾರೆ. ಸುಮಾರು 400 ಮ್ಯಾನಸ್ಕ್ರಿಪ್ಟ್ಗಳಿತ್ತು. ನಾನು ದಾಖಲೆ ಮಾಡಿದೆ ಅದನ್ನು. ಎಷ್ಟು ಅಪರೂಪದಿರ್ಬೋದು ನೋಡಿ. ಇದನ್ನೇ ಗ್ರಂಥ ಬರೆದವರು ಕಳಕಳಿಯಿಂದ ಹೇಳ್ಕೊತಾರೆ, ಮೂರ್ಖ ಹಸ್ತೆ ದಾತವ್ಯ. ನಾವು ಕಷ್ಟಪಟ್ಟು ಬರೆದಿದ್ದೇವೆ, ಅದನ್ನು ಉಳಿಸಿ ಸಮಾಜಕ್ಕೆ ಜ್ಞಾನದ ಬೆಳಕು ಸಿಗ್ತದೆ ಅಂತ. ಈ ನಿಟ್ಟಿನಲ್ಲಿ ಕಳೆದ ನವೆಂಬರ್ ತಿಂಗಳಲ್ಲಿ 10, 11, 12ನೇ ತಾರೀಕು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ವಿಶೇಷ ಆಸಕ್ತಿಯಲ್ಲಿ ವಿಜ್ಞಾನ ಭವನದಲ್ಲಿ ಒಂದು ದೊಡ್ಡ ಸಮ್ಮೇಳನ ನಡೀತು. ದೇಶ ವಿದೇಶಗಳ ಎಲ್ಲ ವಿದ್ವಾಂಸರನ್ನ ಕರೆಸಿದ್ರು. ಸಾಕ್ಷಾತ್ ಪ್ರಧಾನಮಂತ್ರಿಗಳೇ ಈ ಕಾರ್ಯಕ್ರಮದ ಒಂದು ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತಿ ಸುಮಾರು 3 ಗಂಟೆಗಳ ಕಾಲ ವಿದ್ವಾಂಸರ ಜೊತೆಗಿದ್ದು ಜ್ಞಾನ ಭಾರತ್ ಮಿಷನ್ನಿನ ಅವಶ್ಯಕತೆ ಏನು ಅಂತ ಜನರ ಜೊತೆಗೆ ಹಂಚಿಕೊಂಡಿದ್ದಾರೆ. ಮುಂದಿನ 5 ವರ್ಷಗಳ ಒಳಗಾಗಿ ಸುಮಾರು 1 ಕೋಟಿ ಹಸ್ತಪ್ರತಿಗಳನ್ನ ಡಿಜಿಟಲ್ ಮಾಡಿ ಅದರ ಪ್ರಕಾಶನ, ಸಂಶೋಧನೆ, ಮುದ್ರಣ ಈ ಎಲ್ಲ ಕಾರ್ಯಕ್ರಮಗಳನ್ನ ಹಾಕಿ ಭಾರತ ಜ್ಞಾನ ಭಾರತವಾಗಬೇಕು ಅಂತ ಅವರ ಕಳಕಳಿ. ತುಂಬಾ ದೊಡ್ಡ ಯೋಜನೆಯನ್ನ ಹಾಕಿದ್ದಾರೆ. ಈಗಾಗಲೇ ಒಂದು 2 ಸುತ್ತಿನ ರಾಷ್ಟ್ರ ಮಟ್ಟದ ಮೀಟಿಂಗ್ಗಳು ಮುಗಿದಿದೆ. ನಮ್ಮ ಹಿರಿಯರು ಭಾವನಾತ್ಮಕವಾಗಿ ಕಳಕಳಿಯಿಂದ ಹೇಳಿದ ಮಾತು, ಕಷ್ಟೇನ ಲಿಖಿತಂ ಗ್ರಂಥಂ ಯತ್ನೇನ ಪರಿಪಾಲಯೇತ್ ಅಂತ. ಆ ಬರೆಯುವಾಗ ಅವರ ಶ್ರಮ, ಮುಂದಿನ ಜನಾಂಗಕ್ಕೆ ಕೊಡಬೇಕಾದಂತಹ ಒಂದು ಸಂಕಲ್ಪ, ಇದೆಲ್ಲ ಇಟ್ಕೊಂಡು ಜೀವನದ ಯಾವ ವೈಭೋಗಗಳನ್ನು, ಯಾವ ಸುಖ ಸಂಪತ್ತು ಸನ್ಮಾನಗಳು ಯಾವುದನ್ನೂ ಬಯಸದೆ ಎಲ್ಲೋ ತನ್ನ ಪಾಡಿಗೆ ಒಂದು ಏಕಾಂತದಲ್ಲಿ ಕೂತು ಗಂಟೆಗಟ್ಟಲೆ ಗ್ರಂಥಗಳನ್ನ ರಚನೆ ಮಾಡಿ ನಮಗೆ ಕೊಟ್ಟರು. ಅವರ ಕಳಕಳಿ ಅದೇ, ಮೂರ್ಖ ಹಸ್ತೇ ನದಾತವ್ಯಂ ಅಂತ. ಎಲ್ಲಿವರೆಗೂ ಕೊನೆಗೆ ಅವರು ರಿಕ್ವೆಸ್ಟ್ ಮಾಡ್ತಾ ಮಾಡ್ತಾ ಕೊನೆ ಹಂತಕ್ಕೆ ಹೋಗ್ತಾರೆ. ಯಾರಾದ್ರೂ ಇಂಥ ಪವಿತ್ರವಾದ ಕಷ್ಟದಿಂದ ಸಿದ್ಧ ಮಾಡಿದ ಗ್ರಂಥಗಳನ್ನ ಅಸಡ್ಡೆಯಿಂದ ಹಾಳು ಮಾಡಿದ್ರೆ ವಂಶ ಹಾಳಾಗಲಿ ಅಂತಲೂ ಕೂಡ ಹೇಳಲಿಕ್ಕೆ ಅವ್ರು ಹಿಂದೆ ಸರಿ ಇಲ್ಲ. ಅಂದ್ರೆ ಎಷ್ಟು ದೈವಿ ಸಾನ್ನಿಧ್ಯ ಗ್ರಂಥದಲ್ಲಿ ಇದೆ ಅಂತ ಗಮನಿಸಿ. ಇಂತಹ ಗ್ರಂಥಗಳನ್ನ ಉಳಿಸ್ಬೇಕು. ಇದಕ್ಕೊಂದು ಹೊಸ ಆಂದೋಲನ ನಡಿಬೇಕಾದ ಪ್ರಸಂಗದಲ್ಲಿ ನಾವಿದ್ದೇವೆ.
ಕಳೆದ 22-24 ವರ್ಷಗಳು 2004ರಲ್ಲಿ 3-4ರಲ್ಲಿ ಭಾರತ ಸರ್ಕಾರ ಸಂಸ್ಕೃತಿ ಮಂತ್ರಾಲಯದ ಅಧೀನದಲ್ಲಿ ರಾಷ್ಟ್ರೀಯ ಪಾಂಡುಲಿಪಿ mission, National Mission for Manuscripts ಅನ್ನ ಸ್ಥಾಪನೆ ಮಾಡ್ತು. ಆ ಸಂದರ್ಭದಿಂದ ನಾನು ಈ ಆಂದೋಲನದಲ್ಲಿ ಇರುವಾಗ ನಾನೇ ಅನೇಕ ಅಧ್ಯಯನವನ್ನ ಮಾಡುವಂತಹ ಸುಯೋಗ ಸಿಕ್ತು. ಒಂದು ಗಮನಿಸಬೇಕಾದ ಸ್ವಾರಸ್ಯ ಅಂದ್ರೆ, ಹಸ್ತಪ್ರತಿಗಳು ಅಂದ್ರೆ ಹೇಗಿದೆ, ಏನಿದೆ, ಅದರೊಳಗಿರುವಂತಹ ವಿಷಯಗಳು ಏನು, ಇದೆಲ್ಲವೂ ನಾವು ತಿಳಿದುಕೊಳ್ಳಬೇಕಾದ್ದು ಬಹಳ ಮುಖ್ಯ ಇದೆ. ಒಂದು ಶಾಲೆಯಲ್ಲಿ ನಾನು ಅಭಿಯಾನ ಮಾಡಿದೆ. ನಮ್ಮ ಸರ್ಕಾರದ ಅಧೀನವಾದ ಒಂದು ಗ್ರಾಮೀಣ ಭಾಗದ ಶಾಲೆಯಲ್ಲಿ ಅಭಿಯಾನ ಮಾಡಿದಾಗ ನಾನೊಂದು ಹಸ್ತಪ್ರತಿಯನ್ನ ಕೈಯಲ್ಲಿ ಹಿಡಿದು, ಇದು ನಮ್ಮ ದೇಶದ ಅತ್ಯಂತ ಪ್ರಾಚೀನವಾದಂತಹ ಗ್ರಂಥಗಳು, ಅದರ ಮಹತ್ವ ಎಲ್ಲ ಹೇಳಿ, ಯಾರ್ದಾರು ಮನೆಯಲ್ಲಿ ನೀವು ಮಕ್ಕಳು ಇದನ್ನು ನೋಡಿದ್ದೀರಾ ಅಂತ ಕೇಳಿದೆ. ಸುಮಾರು ಒಂದು 50 ಜನ ಕೈ ಎತ್ತಿದ್ರು. ಆ 50 ಜನ ಕೈ ಎತ್ತಿದಾಗ ನಮ್ಮ ತಂಡದವ್ರಿಗೆ ಹೇಳಿದೆ, ಆ ಮಕ್ಕಳದೆಲ್ಲ ಹೆಸರು ಎಲ್ಲ ಬರ್ಕೊಂಬಿಡಿ ಅಂತ. ಪ್ರಿನ್ಸಿಪಾಲ್ ಜೊತೆಯಲ್ಲಿ ಆ ಮಕ್ಕಳ ನಂಬರು ಎಲ್ಲ ಮಾಡಿಕೊಂಡು ನಾನು ಒಂದು ಮನೆಗೆ ಹೋದೆ. ಆಧಾರದ ಮೇಲೆ ಆ ಒಂದು ಮನೆಗೆ ಹೋದಾಗ ಆ ಮನೆಯವರು ಹೇಳಿದ್ರು, ಇಲ್ಲ ಅದು ನಾವು ಪೂಜೆಗೆ ಇಟ್ಟಿದ್ದೇವೆ, ನಿಮ್ಗೆಲ್ಲ ಕೊಡ್ಲಿಕ್ಕೆ ಆಗಲ್ಲ, ನೀವು ಸ್ನಾನ ಮಾಡಿಕೊಂಡೇ ಬರ್ಬೇಕು. ಹಾಗೆ ಆಯ್ತು, ಸ್ನಾನ ಮಾಡಿಕೊಂಡು ಬಂದಿವಿ. ಆ ಪೆಟ್ಟಿಗೆ ಏನಿತ್ತು ಅದನ್ನು ತೆಗೆದ್ರು. ತೆಗೆದಾಗ ನಮ್ಮ ತಂಡದಲ್ಲಿ ಒಬ್ರು ತಿಗಳಾರಿ ಸ್ಕ್ರಿಪ್ಟ್ ಓದುವಂತಹ ವಿದ್ವಾಂಸರು ಇದ್ರು. ಅವರು ಅದನ್ನ ಏನಿದೆ ಅಂತ ಹೇಳಿಕ್ಕೋಸ್ಕರವಾಗಿ ಆ ಪುಸ್ತಕವನ್ನ ತೆಗೆದ್ರೆ ಅದು ಬೇರೆ ಏನಿಲ್ಲ, ಆ ಮನೆತನದ ಲೆಕ್ಕಾಚಾರ ಬರೆದಂತ ಮ್ಯಾನಸ್ಕ್ರಿಪ್ಟ್. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಮ್ಯಾನಸ್ಕ್ರಿಪ್ಟ್ ಪೂಜೆ ಮಾಡ್ಕೊಂಡು ಇಟ್ಟು ಪೆಟ್ಟಿಗೆಯಲ್ಲಿ ಇಟ್ಟು ದಿನ ಪೂಜೆ ಮಾಡ್ತಾ ಇದ್ರು. ನಾ ಹೇಳಿದೆ, ನಿಮ್ಮ ಮಗ ಹೇಳಿದ ಈ ಹಸ್ತಪ್ರತಿದು ಅಟ್ಟದ ಮೇಲೆ ಒಂದು ದೊಡ್ಡ ಟ್ರಂಕ್ ಅಲ್ಲಿ ಇದೆ ಅಂತ ಹೇಳಿದ್ದಾನೆ. ಇಲ್ಲ, ಅವನ ಮಕ್ಕಳಿಗೆ ಏನ್ ಗೊತ್ತಾಗಲ್ಲ, ಅವರೆಲ್ಲ ಸುಳ್ಳು ಹೇಳ್ತಾರೆ ಅಂತ. ಅವನು ಆಟ ಆಡ್ತಾ ಇದ್ದವು. ನಾನು ಕರೆದು ಕೇಳಿದೆ, ಪುಟ್ಟ ನೀನ್ ನೋಡಿದ್ದೆಲ್ಲ ಅಂತ. ಅವ್ರ ಅಪ್ಪ ಹೇಳ್ತಾರೆ, ಅಪ್ಪ ಅಲ್ಲಿ ಮೇಲೆ ಒಂದು ಕಬ್ಬಣ ದೊಡ್ಡ ಟ್ರಂಕ್ ಇದೆ ಹಳೆ ಕಾಲದ್ದು, ಅದರಲ್ಲಿ ನಾನು ನೋಡಿದ್ದೆ. ಅವರಿಗೆ ತೋರಿಸಬಾರದು ಅಂತ. ನೋಡಿ ಹೇಗಿರ್ತದೆ, ಹಸ್ತಪ್ರತಿಗಳು ಇದೆಯಾ ಅಂತ ನಾವು ಮನೆಗಳಿಗೆ ಅನ್ವೇಷಣೆಗೆ ಹೊರಟ್ರೆ, ಓ ಇದ್ರೊಳಗೆ ಏನೋ ಇದೆ, ನಾವು ಯಾಕೆ ಕೊಡ್ಬೇಕು ಅಂತ ಏನೋ ಒಂದು ಭಾವನೆ ಬರ್ತದೆ. ಆ ಪೆಟ್ಟಿಗೆ ತೆಗೆದ್ರೆ ನನಗೆ ಆಶ್ಚರ್ಯ ಆಗಿದ್ದು, ಸುಮಾರು 280 ಕಟ್ಟುಗಳು ಅದರೊಳಗಿತ್ತು. ದೊಡ್ಡ ಹಳೆ ಕಾಲದ ಟ್ರಂಕ್ಗಳು. ಈಗ ನಾವೆಲ್ಲ ಮನೆಯಲ್ಲಿ ಇಟ್ಕೋದೇ ಇಲ್ಲ, ಅದು ಹೋಗೇ ಬಿಟ್ಟಿದೆ. 280 ಕಟ್ಟುಗಳು ಅದರಲ್ಲಿ ಇತ್ತು. ಆಮೇಲೆ ನಾವು ಅದನ್ನ ರಕ್ಷಣೆ ಮಾಡಿ ಕೊಟ್ಟಿವಿ. ಈ ಹಂತಕ್ಕೆ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಒಂದು ತರ್ತೀನಿ. ಯಾಕಂದ್ರೆ ಈಗಾಗಲೇ ನಮ್ಮ ಮಂತ್ರಿಗಳು ಹೇಳಿದ್ರು ಇದನ್ನೆಲ್ಲ ಕಾನೂನು ಮಾಡಿ. ಹಸ್ತಪ್ರತಿಗಳು ಬಹಳ ಉಳಿಸಬೇಕಾದದ್ದು ಈಗ ದೊಡ್ಡ ಹೊಣೆಗಾರಿಕೆ ಇದೆ. ಅದಕ್ಕೆ ಎದುರಾಗುವಂತಹದ್ದೇ ಪ್ರಧಾನವಾಗಿ ಆರ್ಥಿಕ ಸವಾಲು.
ನಾನು ನಮ್ಮ ತುಳುನಾಡಿನಲ್ಲಿ ಅನೇಕ ಮನೆ ಮನೆಗಳ ಅಭಿಯಾನ ಮಾಡಿದೆ. ಅಭಿಯಾನದಲ್ಲಿ ನಾನು ಕಂಡುಕೊಂಡಂತಹದ್ದು ಒಂದೇ ಒಂದು ಅವರ ಗಮನಕ್ಕೆ ತರಲಿಕ್ಕೋಸ್ಕರ ಹೇಳ್ತೀನಿ. ನಿಮ್ಮ ಮನೆಯಲ್ಲಿರುವ ಹಸ್ತಪ್ರತಿಗಳು ನಿಮ್ಮ ಸ್ವತ್ತು, ಅದು ರಾಷ್ಟ್ರದ ಸ್ವತ್ತು ಹೌದು. ಎರಡೂ ಭಾವನೆಗಳು ನಮ್ಮಲ್ಲಿ ಇರಬೇಕು. ಬರೀ ನಾವು ಮನೆಯಲ್ಲಿ ಇಟ್ಕೊಂಡು ಕೂತ್ರೆ ಅದರದ್ದು ಏನು ಬೆಳಕು, ಜಗತ್ತಿಗೆ ಜ್ಞಾನದ ಬೆಳಕು ಸಿಗುವುದಿಲ್ಲ. ಅದು ಉಳಿಸಬೇಕಾದದ್ದು ಸಮಾಜದ ಕರ್ತವ್ಯ, ಸರ್ಕಾರದ ಕರ್ತವ್ಯ. ಈ ನಿಟ್ಟಿನಲ್ಲಿ ಅವರವರ ಮನೆಗಳಲ್ಲಿ ರಕ್ಷಣೆ ಮಾಡಲಿಕ್ಕೆ ಬೇಕಾದಂತಹ ಬೀರೋ ಅಥವಾ ಅದಕ್ಕೆ ಬೇಕಾದಂತಹ ಔಷಧಿಗಳನ್ನ ಸರ್ಕಾರದ ಅಥವಾ ಇನ್ಯಾವುದೋ ದೊಡ್ಡ ದೊಡ್ಡ ಆರ್ಥಿಕ ಬಲಿಷ್ಠವಾದ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆದರೆ ಮನೆ ಮನೆಗಳಲ್ಲಿ ಗ್ರಂಥಗಳು ಉಳಿತದೆ. ಅದರ ಮೇಲೆ ನಾವೊಂದು ಹಾಕೋದು, ಇದರ ಸಂರಕ್ಷಣೆಯ ಪ್ರಾಯೋಜಕರು ಸರ್ಕಾರ, ಅದು ಹಾಕಿದ್ರೆ ಮನೆ ಮನೆಗಳಲ್ಲಿ ಹಸ್ತಪ್ರತಿಗಳ ಒಂದು ಬೀರೋ ನಾವು ಮಾಡ್ಲಿಕ್ಕೆ ಸಾಧ್ಯವಿದೆ. ನಿಮಗೆ ಒಂದು ಊರನ್ನ ನಾನು ಜ್ಞಾಪಿಸ್ತೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಕಾಪು ಅಂತ ಒಂದು ಊರು. ಕಾಪು ಹತ್ರ ಒಂದು ಹಳ್ಳಿಗೆ ಹೋಗಿದ್ದೆ ನಾನು. ಮಜೂರ್ ಅಂತ ಒಂದು ಹಳ್ಳಿ. ಆ ಹಳ್ಳಿಯ ಮುಂದುಗಡೆಗೆ ಹೋದಾಗ ಅವ್ರು ಹೇಳಿದರು, ಸರ್ ಈ ಹಸ್ತಪ್ರತಿಯನ್ನ ನಾನು ನೋಡಿದ್ದೆ, ನೀವು ತೋರಿಸಿದ್ದು. ಯಾವ ಮನೆ ಅಂತ ಕೇಳಿದೆ. ಇಲ್ಲೊಂದು ಮನೆಗಿದೆ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಸೈಕಲ್ ಅಲ್ಲಿ ಕರ್ಕೊಂಡು ಹೋದ. ಅದು ತೋರಿಸಿದ ದುರಂತ ಏನು ಅಂದ್ರೆ, ಅವರು ಮೂಲ ಮನೆ ಈ ಮಜೂರ್ ಹತ್ರ ಇತ್ತು. ಅವರೆಲ್ಲ ಬಿಸಿನೆಸ್ಗೆ ದೊಡ್ಡ ದೊಡ್ಡ ಉದ್ಯಮ ಹಿನ್ನೆಲೆಯಲ್ಲಿ ಮುಂಬೈಗೆ ಸೇರ್ಕೊಂಡಿದ್ದಾರೆ. ಅವರಪ್ಪ ಹೇಳ್ತಿದ್ರಂತೆ, ಮೇಲ್ಗಡೆಗೆ ನಾನೊಂದು ಅಪರೂಪದ ವಸ್ತು ಇಟ್ಟಿದ್ದೇನೆ, ಅದನ್ನು ಯಾರಿಗೂ ನೀನು ಕೊಡಬಾರದು ಅಂತ ಹೇಳ್ತಾ ಇದ್ರು. ಅವರು ತೀರಿ ಹೋಗಾಯ್ತು. ಕೊನೆಗೆ ಈ ಮನೆಯನ್ನ ಮಾರಾಟ ಮಾಡಿ ಹೋಗೋದಂತಾಯ್ತು. ಕೊನೆಗೆ ಮನೆಯನ್ನ ಮಾರಾಟ ಮಾಡುವಾಗ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದ್ರು. ಮೇಲ ಅಟ್ಟದಲ್ಲಿ ಬಟ್ಟೆಯಲ್ಲಿ ಸುತ್ತಿ ಇಟ್ಟಂತಹ ಕಟ್ಟುಗಳು ಇತ್ತು. ಇವರು ಮಾತನಾಡಿಕೊಂಡ್ರಂತೆ, ಇದು ಏನೋ ಏನು ಗೊತ್ತಿಲ್ಲ, ಇದಕ್ಕೆ ಏನು ವ್ಯಾಲ್ಯೂ ಇರಲ್ಲ, ಯಾರಿಗೂ ಬೇಕಾಗಿಲ್ಲ ಅಂತ ಹೇಳಿ ಕಾಪು ಹತ್ರ ನದಿ ಹರಿತಾ ಇದ್ರಲ್ಲ, ಆ ನದಿ ಹತ್ರ ಅದನ್ನ ಬೆಂಕಿಗೆ ಹಾಕಿ ಬೂದಿಯನ್ನ ನದಿಗೆ ಬಿಟ್ಟಿದ್ದಾರೆ. ಸುಮಾರು 400 ಮ್ಯಾನಸ್ಕ್ರಿಪ್ಟ್ಗಳಿತ್ತು. ನಾನು ದಾಖಲೆ ಮಾಡಿದೆ ಅದನ್ನು. ಎಷ್ಟು ಅಪರೂಪದ್ದಿರ್ಬೋದು ನೋಡಿ. ಇದನ್ನೇ ಗ್ರಂಥ ಬರೆದವರು ಕಳಕಳಿಯಿಂದ ಹೇಳ್ಕೊತಾರೆ, ಮೂರ್ಖ ಹಸ್ತೆ ದದಾತವ್ಯ. ನಾವು ಕಷ್ಟಪಟ್ಟು ಬರೆದಿದ್ದೇವೆ, ಅದನ್ನು ಉಳಿಸಿ ಸಮಾಜಕ್ಕೆ ಜ್ಞಾನದ ಬೆಳಕು ಸಿಗ್ತದೆ ಅಂತ. ಈ ನಿಟ್ಟಿನಲ್ಲಿ ನಾವು ಮನೆ ಮನೆಗಳನ್ನ ಅಭಿಯಾನ ಮಾಡಿದಾಗ ಅದನ್ನ ಶಾಲೆಯನ್ನೇ ಕೇಂದ್ರವನ್ನಾಗಿ ಮಾಡಿಕೊಂಡು ಮಕ್ಕಳಲ್ಲಿ ಇದನ್ನ ತೋರಿಸಿ ಅವರ ಮೂಲಕ ಕೇಳಿದಾಗ ಮಕ್ಕಳು ಸತ್ಯ ಹೇಳ್ತಾರೆ, ಮನೆಯಲ್ಲಿ ಇದೆ ಅಂತ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬರೂ ಕೂಡ ನಾವು ದೊಡ್ಡ ಅಭಿಯಾನವನ್ನ ಮಾಡಿ ಅದರ ರಕ್ಷಣೆಯನ್ನ ಮಾಡೋಣ. ಮನೆಯಲ್ಲಿರುವ ಹಸ್ತಪ್ರತಿಗಳು ಆ ಮನೆಯವರ ರಕ್ಷಣೆಯ ಜವಾಬ್ದಾರಿಯಲ್ಲಿ ಇರಬೇಕು. ಅದರ ಸ್ವತ್ತು ಅದು ಸಮಾಜದ, ವಿಶ್ವದ ಸ್ವತ್ತು ಆಗಿ ಅದು ಇತ್ತು ಅಂತಂದ್ರೆ ಅದರ ವಿಶೇಷ ಜ್ಞಾನ ಪ್ರಪಂಚಕ್ಕೆ ಅದು ಸಿಗ್ತದೆ. ಅಂತಹ ವ್ಯವಸ್ಥೆಯನ್ನ, ಎರಡು ವ್ಯವಸ್ಥೆಗಳನ್ನ, ರಕ್ಷಣೆಗೆ ಬೇಕಾದ ಆರ್ಥಿಕತೆಯನ್ನು ಕೂಡ ಗ್ರಾಮೀಣ ಭಾಗದ ಮನೆ ಮನೆಗಳಿಗೆ ಮಾಡುವ ಯೋಜನೆ ಹೇಗೆ ಮಾಡಬಹುದು ಅಂತ ಅದನ್ನು ಚಿಂತನೆ ಮಾಡಿ, ಒಟ್ಟಿನಲ್ಲಿ ನಾವು ನಮ್ಮ ಪ್ರಾಚೀನರು ಬರೆದುಕೊಟ್ಟಂತಹ ಗ್ರಂಥಗಳ ಸಂರಕ್ಷಣೆಯನ್ನ ಮಾಡಿ ನಾವು ನಮ್ಮ ಸೇವೆಯ ಅಳಿಲು ಸೇವೆಯನ್ನ ಸಮಾಜಕ್ಕೆ ಮುಟ್ಟಿಸೋಣ. ಶ್ರೀಕೃಷ್ಣ.